ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ನಾಲ್ಕನೇ ನಕ್ಷತ್ರವಾದ ರೋಹಿಣಿ ನಕ್ಷತ್ರದ ಬಗ್ಗೆ ತಿಳ್ಕೊಳ್ಳೋಣ. ರೋಹಿಣಿ ನಕ್ಷತ್ರದ ಕುಟುಂಬ, ವೃತ್ತಿ ಜೀವನ, ಆರೋಗ್ಯ, ಬಣ್ಣ, ಚಿಹ್ನೆ, ಲಕ್ಕಿ ನಂಬರ್, ಗುಣ ಮತ್ತು ಆರಾಧ್ಯ ದೇವರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ರೋಹಿಣಿ ನಕ್ಷತ್ರದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾನು ಅಪ್ಲೋಡ್ ಮಾಡುವಂತಹ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದರಲ್ಲಿ ನಿಮಗೆ ಸಾಕಷ್ಟು ಯೂಸ್ಫುಲ್ ಅಂದರೆ ಉಪಯುಕ್ತ ಮಾಹಿತಿಗಳನ್ನ ನೀವು ತಿಳ್ಕೊಬೋದು. ಬನ್ನಿ ಹಾಗಿದ್ರೆ ರೋಹಿಣಿ ನಕ್ಷತ್ರದ ಗುಣಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳಿ. ರೋಹಿಣಿ ನಕ್ಷತ್ರವು ವೃಷಭ ರಾಶಿಯಲ್ಲಿದೆ. ರೋಹಿಣಿ ನಕ್ಷತ್ರದ ಚಿಹ್ನೆ ರಥ. ಇವರನ್ನು ಆಳುವ ದೇವತೆ ಬ್ರಹ್ಮ. ಬ್ರಹ್ಮದೇವನು ರೋಹಿಣಿ ನಕ್ಷತ್ರದವರನ್ನು ಸೃಜನಶೀಲ ಕೌಶಲ್ಯದಿಂದ ಮತ್ತು ಪ್ರತಿಕೂಲ ಪರಿಸ್ಥಿತಿಗಳಲ್ಲಿ ಅಂದರೆ ಕಷ್ಟದ ಸಮಯದಲ್ಲಿ ಅಭಿವೃದ್ಧಿ ಹೊಂದಲು ಆಶೀರ್ವಾದ ಮಾಡ್ತಾನೆ. ರೋಹಿಣಿ ನಕ್ಷತ್ರದವರು ಉತ್ತಮ ನಡತೆ ಮತ್ತು ಮೌಲ್ಯಗಳನ್ನ ಹೊಂದಿರ್ತಾರೆ. ಇವರು ಯಾವುದೇ ಪರಿಸ್ಥಿತಿಯನ್ನು ಅತಿ ಸುಲಭವಾಗಿ ನಿಭಾಯಿಸ್ತಾರೆ. ಇವರು ತಮ್ಮ ಭಾವನೆಗಳನ್ನು ಯಾರ ಮುಂದೆ ಕೂಡ ಸುಲಭವಾಗಿ ವ್ಯಕ್ತಪಡಿಸಲ್ಲ. ಇವರು ಎಲ್ಲರೊಂದಿಗೆ ಉತ್ತಮ ಸಂಬಂಧ ಮತ್ತು ಬಾಂಧವ್ಯಗಳನ್ನ ಹೊಂದಿರ್ತಾರೆ. ಇವರು ಸತ್ಯವಂತರು ಕೂಡ ಹೌದು, ಅದೇ ಥರ ನಿಷ್ಠಾವಂತರು ಕೂಡ ಹೌದು. ಇವರಿಗೆ ಕೋಪ ಬೇಗ ಬರುತ್ತೆ, ಆದರೆ ಆ ಕೋಪನ ಅಷ್ಟೇ ಬೇಗ ಅವರು ಕಂಟ್ರೋಲ್ ಮಾಡ್ತಾರೆ. ಸಮಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಾರೆ ಇವರು. ಇವರ ಮಾತುಗಳು ತುಂಬ ಫಾಸ್ಟಾಗಿ ಮಾತಾಡ್ತಾರೆ, ಅದೇ ರೀತಿ ಅಷ್ಟು ಸಾಫ್ಟಾಗಿ ಕೂಡ ಇವರು ಮಾತಾಡ್ತಾರೆ. ಇವರ ಆಲೋಚನೆಗಳು ಸ್ಥಿರವಾಗಿರುತ್ತೆ. ಹಾಗೆ ಇವರು ಭೌತಿಕ ವಿಷಯಗಳಲ್ಲಿ ಹೆಚ್ಚಿನ ಆಸಕ್ತಿ ಕೂಡ ಹೊಂದಿರ್ತಾರೆ. ಹಾಗೆ ರೋಹಿಣಿ ನಕ್ಷತ್ರದವರು ಅವರ ಕೆಲಸಗಳನ್ನು ತುಂಬ ಶ್ರದ್ಧೆಯಿಂದ ಕೂಡ ಮಾಡ್ತಾರೆ. ಇವರು ಫಾಸ್ಟಾಗಿ ಮಾತಾಡೋದ್ರ ಜೊತೆಗೆ ಸಾಫ್ಟಾಗಿ ಕೂಡ ಮಾತಾಡ್ತಾರೆ. ಇದರಿಂದ ಎಂಥವ್ರನ್ನೂ ಕೂಡ ಕಟ್ಟಿ ಹಾಕೋ ಸಾಮರ್ಥ್ಯ ಅವ್ರಿಗಿರುತ್ತೆ. ಅಂದರೆ ಇವರ ಮಾತುಗಳನ್ನ ಎದುರುಗಡೆ ಇರೋರು ಬಹಳ ಬೇಗ ಕೇಳ್ತಾರೆ. ಇನ್ನು ಕುಟುಂಬ ಜೀವನಕ್ಕೆ ನೋಡೋದಾದರೆ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿದ ವ್ಯಕ್ತಿ ವೈವಾಹಿಕ ಮತ್ತು ವೈಯಕ್ತಿಕ ಜೀವನದಲ್ಲಿ ಮಧ್ಯಮ ಸಂತೋಷ ಹೊಂದಿರ್ತಾರೆ. ಹೆಚ್ಚು ಸಂತೋಷನೂ ಇಲ್ಲ, ಈ ಕಡೆ ಹೆಚ್ಚು ದುಃಖನೂ ಇಲ್ಲ, ಈ ಥರ ಮಧ್ಯಮದಲ್ಲಿರ್ತಾರೆ.
ಜೊತೆಗೆ ನಿಮ್ಮ ಪತಿ ಅಥವಾ ಪತ್ನಿಯನ್ನು ಯಾವತ್ತೂ ಕೀಳಾಗಿ ಕಾಣಬಾರ್ದು. ನೀವು ನೀವು ಇಷ್ಟಪಡೋರನ್ನು ನೀವು ಮದುವೆ ಆಗೋ ಅವಕಾಶ ಕೂಡ ನಿಮಗೆ ಹೆಚ್ಚಿನಾಗಿ ಸಿಗುತ್ತೆ. ತಾಯಿ ಪ್ರೀತಿ ಹೆಚ್ಚಾಗಿ ಸಿಗುತ್ತೆ. ಇದಕ್ಕೆ ವಿರುದ್ಧವಾಗಿ ತಂದೆ ಪ್ರೀತಿ ಇರುತ್ತೆ. ಅಂದರೆ ತಂದೆ ಕಡೆಯಿಂದ ಅಷ್ಟು ಪ್ರೀತಿ ಸಿಗಲ್ಲ ಅಂತ ಅರ್ಥ. ಇನ್ನು ನಿಮ್ಮ ಕುಟುಂಬ ವಿಷಯದಲ್ಲಿ ಏನಾದರೂ ಸಂಬಂಧಗಳಲ್ಲಿ ಭಿನ್ನಾಭಿಪ್ರಾಯ ಏನಾದರೂ ಕಾಣ್ತು ಅಂತೇಳಿದ್ರೆ ಅದಕ್ಕೆ ಸ್ವಲ್ಪ ಮಸಾಲೆ ಹಾಕಿ ನಿಮ್ಮ ಸಂಬಂಧ ನೀವೇ ಸರಿ ಮಾಡ್ಕೋಬೇಕಾಗುತ್ತೆ. ಇನ್ನು ಆರೋಗ್ಯ ವಿಷಯ ನೋಡೋದಾದರೆ, ರೋಹಿಣಿ ನಕ್ಷತ್ರದಲ್ಲಿ ಜನಿಸಿದ ವ್ಯಕ್ತಿಗಳನ್ನು ಯಾವ ಯಾವ ಕಾಯಿಲೆಗಳು ಬಾಧಿಸುತ್ತೆ ಅಂತ ನೋಡೋದಾದರೆ, ಇದು ದೇಹದ ಅಂಗಗಳನ್ನ ನಾನು ಹೇಳ್ತಾ ಇದ್ದೀನಿ ನೋಡಿ. ದೇಹದ ಅಂಗಗಳು ಹಣೆ ಮತ್ತು ಕಾಲುಗಳ ಸ್ನಾಯುಗಳು, ಮುಖ, ಬಾಯಿ, ನಾಲಿಗೆ, ಕುತ್ತಿಗೆ, ಅಂಗಳ, ಗರ್ಭಕಂಠ, ಇವುಗಳಿಂದ ನಿಮಗೆ ಸಮಸ್ಯೆ ಬರಬಹುದು. ಮತ್ತು ಇವುಗಳನ್ನ ಚಂದ್ರ ಮತ್ತು ಶುಕ್ರ ನಿಭಾಯಿಸ್ತಾನೆ. ಅದರಿಂದ ಸ್ವಲ್ಪ ನೀವು ನಾನು ಹೇಳಿದ ಅಂಗಗಳ ಬಗ್ಗೆ ಸ್ವಲ್ಪ ಜಾಗೃತಿ ವಹಿಸೋದು ಒಳ್ಳೆಯದು. ಇನ್ನು ವೃತ್ತಿ ಜೀವನ ನೋಡೋದಾದರೆ ನಿಮಗೆ ನಿಮ್ಮದೇ ಓನ್ ಬಿಸ್ನೆಸ್ ಮಾಡೋ ಯೋಗ ಇರುತ್ತೆ. ವ್ಯಾಪಾರ ಕೂಡ ನಿಮ್ಮ ಕೈ ಹಿಡಿಯುತ್ತೆ. ಇನ್ನು ಗೌರ್ಮೆಂಟ್ ಕೆಲಸದಲ್ಲಿ ಉನ್ನತ ಮಟ್ಟದಲ್ಲಿ ಕೆಲಸ ಸಿಗುವ ಸಾಧ್ಯತೆ ಇರುತ್ತೆ. ನೀವು ಇದನ್ನ ಟ್ರೈ ಮಾಡಿ ನೋಡ್ಬೋದು. ಮುಖ್ಯವಾಗಿ ಯೋಗ ಸಾಧನೆ, ಯೋಗ ಸಂಸ್ಥೆಗಳನ್ನ ಸ್ಥಾಪಿಸುವ ಅಥವಾ ನೋಡಿಕೊಳ್ಳೋ ಅವಶ ಅವಕಾಶಗಳಿರುತ್ತೆ. ಇದರಿಂದ ನೀವು ಹಣ ಸಂಪಾದನೆ ಮಾಡ್ಕೋಬೋದು. ಇನ್ನು ಮುಖ್ಯ ಅಂಶಗಳಂತ ನೋಡೋದಾದರೆ, ರೋಹಿಣಿ ನಕ್ಷತ್ರದ ಸಂಖ್ಯೆ ನಾಲ್ಕು, ರೋಹಿಣಿ ನಕ್ಷತ್ರದ ಚಿಹ್ನೆ ರಥ, ರೋಹಿಣಿ ನಕ್ಷತ್ರದ ರಾಶಿ ವೃಷಭ ರಾಶಿ, ರೋಹಿಣಿ ನಕ್ಷತ್ರದ ಅದೃಷ್ಟ ಬಣ್ಣ ಬಿಳಿ, ರೋಹಿಣಿ ನಕ್ಷತ್ರದ ಸಂಖ್ಯೆ ಎರಡು, ರೋಹಿಣಿ ನಕ್ಷತ್ರದ ಗುಣ ರಜಸ್ಸು, ರೋಹಿಣಿ ನಕ್ಷತ್ರದ ಮರ ಜಂಬು ಮರ. ಇನ್ನು ನೀವು ಶಿವನನ್ನು ಪೂಜಿಸುವುದೇ ಒಳ್ಳೆಯದು. ಓಂ ನಮಃ ಶಿವಾಯ ಅಂತ ಪ್ರತಿನಿತ್ಯ ನೂರ ಎಂಟು ಬಾರಿ ಜಪಿಸಬೇಕು. ಜೊತೆಗೆ ಗಾಯತ್ರಿ ಮಂತ್ರ ಅಥವಾ ಸೂರ್ಯ ಜಪ ಕೂಡ ಮಾಡೋದ್ರಿಂದ ನಿಮಗೆ ಒಳ್ಳೆ ಫಲಿತಾಂಶಗಳು ಕೊಡುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ರೋಹಿಣಿ ನಕ್ಷತ್ರದ ಮೂಲ ಅಂಶಗಳು ಮತ್ತು ಗುಣಲಕ್ಷಣಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸು ಸಿಗೋವರೆಗೂ ಲೋಕೋ ಸಮಸ್ತ ಸುಖಿನೋ ಭವತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.